ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ಸಿಕ್ಸ್ ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು, ಹಾಗೆ ಇವತ್ತಂತೂ ಸೂಪರ್ ಆಗಿರುವಂಥ ಒಂದು ಫೇಸ್ ಪ್ಯಾಕ್ ತೋರಿಸಿದ್ದೀನಿ, ಯಾರೂ ಮಿಸ್ ಮಾಡ್ಕೋಬೇಡಿ. ಇದು ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇವತ್ತಿನ ಫುಲ್ ಡೇ ಡಯಟ್ vlog ಹೇಗೆಲ್ಲ ಹೋಯಿತು ಏನು ಅಂತ ನೋಡೋಣ. ಮಾರ್ನಿಂಗ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿ ಇತ್ತು ಇವತ್ತು. ಯಾಕೆ ಅಂತಂದರೆ ಮನೇಲಿ ಇವತ್ತು ಮಾಡ್ತಾ ಇರುವಂಥ ರೆಸಿಪಿ ಬಂದುಬಿಟ್ಟು ಬಸ್ಸಾರು. ಎಷ್ಟು ಜನಕ್ಕೆ ಇದು ಅಗ್ರಿ ಅಂತೀರಾ? ಬಸ್ಸಾರು ಮಾಡಿದ ದಿವಸ ಮಾತ್ರ ಪಾತ್ರೆಗೆ ಪಾತ್ರೆನೂ ಜಾಸ್ತಿ ಬೀಳುತ್ತೆ, ಕೆಲ್ಸಕ್ಕೆ ಕೆಲಸನೂ ಡಬಲ್ ಆಗುತ್ತೆ. ಯಾಕೆ ಅಂತಂದರೆ ಸಾಂಬಾರಿಗೆ ಫಸ್ಟು ಬೇಯಿಸ್ಕೋಬೇಕು, ಆ ಬೇಯಿಸಿರೋದನ್ನು ಸಪ್ರೇಟಾಗಿ ಒಗ್ಗರಣೆ ಹಾಕಬೇಕು, ಅದಾದಮೇಲೆ ಮಸಾಲ ರುಬ್ಕೋಬೇಕು ಬಸ್ಸಾರಿಗೆ, ಅದಕ್ಕೊಂದು ಒಗ್ಗರಣೆ ಹಾಕಬೇಕು, ಕುದಿಸ್ಬೇಕು, ಇಷ್ಟೆಲ್ಲ ಕೆಲಸ ಇರುತ್ತೆ. ಸೊ ಇನ್ನು ನಾನು ನೆನ್ನೆ ತೋರಿಸಿದ್ದೆ, ಕಾಳನ್ನು ನೆನೆಸಿದ್ದೆ, ಸಾಯಂಕಾಲಕ್ಕೆ ಸೂಪರಾಗಿ ಬಂದಿದೆ ಅಂತ. ಇನ್ನು ಬೆಳಗ್ಗೆಗೆ ನೋಡಿ ಎಷ್ಟೊಂದು ಸೂಪರಾಗಿ ಮೊಳಕೆ ಕಾಳಾಗ್ಬಿಟ್ಟಿದೆ. ಇದೇ ವಿಡಿಯೋದಲ್ಲಿ ಮೊಳಕೆ ಕಾಳಿನ ಸಲಾಡು ಕೂಡ ಮಾಡ್ತಾಯಿದ್ದೀನಿ ನೋಡಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಪಲ್ಯಕ್ಕೆ ಜಸ್ಟ್ ಒಗ್ಗರಣೆ ಸ್ನೇಹಿತರೆ, ನಾನೇನು ಅಂತ ಮಾಡಲ್ಲ. ನನಗೆ ಇದಕ್ಕೆ ಕಡಲೆ ಬೀಜದ ಪುಡಿ ಉದುರಿಸ್ಬೇಕು ಅಂತ ತುಂಬ ಇಷ್ಟ. ನಮ್ಮ ಮನೇಲಿ ಆಪೋಸಿಟು, ಅವ್ರಿಗೆ ಇಷ್ಟನೇ ಆಗಲ್ಲ. ಅದಕ್ಕೋಸ್ಕರನೇ ಇದೊಂದು ಸಲ ಅವ್ರಿಗೋಸ್ಕರ ಹಾಗೆ ಪ್ಲೈನಾಗಿ ಮಾಡೋಣ ಅಂದ್ಬಿಟ್ಟು ಇನ್ನು ಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ಸೂಪರ್ ಟೇಸ್ಟಿ ಇರುತ್ತೆ. ನಾನು ಇದಕ್ಕೆ ಏನೇನು ಹಾಕಿದ್ದೀನಪ್ಪ ಅಂತಂದರೆ ಗೋರಿಕಾಯಿ, ಅದಾದಮೇಲೆ ಚಿಕ್ಕಡಿಕಾಯಿ ಅಂತಿದ್ದೀವಿ ಅಂತೀವಲ್ವ, ನೆಲದವರೆಕಾಯಿ ಏನೋ ಚಪ್ರದವರೆಕಾಯಿ ಅಂತಾರೆ <laughs> ಸಾರಿ ಅದು. ಅದಾದಮೇಲೆ ಬೇಳೆ, ಇದಿಷ್ಟನ್ನು ಹಾಕಿ ಬೇಯಿಸಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗೊಂದು ಸುಮಾರು ಒಂದು ಫಿಫ್ಟೀನ್ ಡೇಸಿಂದ ಅನಿಸುತ್ತೆ ಕರಿಬೇವಿನ ಪುಡಿನೇ ಯೂಸ್ ಮಾಡ್ತಾಯಿಲ್ಲ. ನನಗೆ ಮತ್ತೆ ಏರ್ ಫಾಲ್ ಯಥಾ ಪ್ರಕಾರ ಸ್ಟಾರ್ಟ್ ಆಗಿರೋ ಥರನೇ ಇದೆ. ಸೊ ಹಾಗಾಗಿನೇ ಇವತ್ತಿಂದ ಮತ್ತೆ ಡೈಲಿ ರೊಟೀನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋಣ, ಡೈಲಿ ಬಳಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಈ ಪಲ್ಯದಲ್ಲಿ ಅರ್ಧ ಪಲ್ಯ ನಾನೇ ಖಾಲಿ ಮಾಡಿದ್ದೀನಿ ಅಂದರೆ ನೀವು ನಂಬ್ತೀರಾ <laughs> ನಿಜವಾಗ್ಲೂ. ಇನ್ನು ಇವಾಗ ಸಮ್ಮರ್ ಸೀಸನ್ ಅಲ್ವಾ, ಎಲ್ರಿಗೂ ನೀರು ಮಜ್ಜಿಗೆ ಅನ್ನೋದು ಮಾಡ್ತೀನಿ ಸ್ನೇಹಿತರೆ. ಹಸ್ಬೆಂಡ್ಗೆ ಕಂಪಲ್ಸರಿ ಬಾಕ್ಸಿಗೆ ಕಟ್ಟಿ ಕಳಿಸ್ತೀನಿ, ಅವರು ಮಧ್ಯಾಹ್ನ ಲಂಚ್ ಜೊತೆ ಕುಡಿತಾರೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಬಂದುಬಿಟ್ಟು ನನಗೆ ಯಾವಾಗ ಬೇಕೋ ಆವಾಗ ಫಸ್ಟೇ ಈ ಥರ ಮಾಡಿಟ್ಕೊಬಿಡ್ತೀನಿ ಅವ್ರ ಜೊತೆನೇ. ಮಧ್ಯದಲ್ಲಿ ಡೈಲಿ ಅಂತೂ ಒಂದು ಲೋಟ ಮೊಸರು ಇಲ್ಲಾಂತಂದರೆ ಒಂದು ಲೋಟ ನೀರು ಮಜ್ಜಿಗೆನೋ ಮಸಾಲ ಮಜ್ಜಿಗೆನೋ ಕಂಪಲ್ಸರಿ ನನ್ನ ಡಯಟಲ್ಲಿರುತ್ತೆ, ಸಮ್ಮರ್ ಅಲ್ವಾ. ಸೊ ಹಾಗಾಗಿ ಇನ್ನು ಅವ್ರಿಗೂ ಕೂಡ ಕೆಲ್ಸಕ್ಕೆ ಟೈಮ್ ಆಯ್ತಲ್ವ, ಸೊ ಅವ್ರಿಗೂ ಕೂಡ ಒಂದು ಕಡೆ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ಮನೇಲಿ ಹಾಲಿಡೇಸ್ ಅಲ್ವಾ, ಇವಾಗ ಸ್ವಲ್ಪ ನನಗೆ ಸ್ಟಿಚಿಂಗ್ ಸ್ವಲ್ಪ ಸ್ವಲ್ಪ ಬ್ಯುಸಿ ಇದ್ದೀನಿ. ಸೊ ಹಂಗಾಗಿ ಬ್ಯುಸಿ ಇದ್ದಾಗ ಯಾವಾಗಲೂ ಅನ್ನ ಸಾಂಬಾರೇ ನಮ್ಮ ಮನೆಯಲ್ಲಿ. ಸೊ ಮೂರೊತ್ತಿಗೂ ಆಗುತ್ತೆ, ಅನ್ನ ಬೇಕಾದರೆ ಹೋಗಿಟ್ಕೊತಾ ಇರ್ಬೋದು ಅನ್ನೋ ಕಾರಣಕ್ಕೆ ಎಲ್ಲನೂ ಯೋಚನೆ ಮಾಡಬೇಕಲ್ವ ಸ್ನೇಹಿತರೆ. ಕೆಲವೊಂದು ಸಲ ಹೆಲ್ತ್ ವೈಸ್ ನೋಡಿದ್ರು ಕೂಡ ಕೆಲವೊಂದು ಸಲ ನಮ್ಮ ಕೆಲಸದ ವೈಸು ಕೂಡ ನೋಡಬೇಕಾಗುತ್ತಲ್ವ. ಸೊ ಹಾಗಾಗಿನೇ ನಾನು ಕೆಲಸ ಬ್ಯುಸಿ ಇದ್ದರೆ ಮಾತ್ರ ಸಾಂಬಾರು ಅನ್ನ ಮಾಡಿಬಿಡ್ತೀನಿ. ಯಾವಾಗ ಬೇಕೋ ಆವಾಗ ಸಾಂಬಾರು ಇರುತ್ತೆ, ಅನ್ನ ಮಾಡ್ಕೊತೀವಿ ಅಷ್ಟೇ. ಸೊ ನಾರ್ಮಲ್ಲಾಗಿ ಎಲ್ಲ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ಇರೋವಂಥದ್ದೇ. ಎಷ್ಟು ಜನ ಅಗ್ರಿ ಮಾಡ್ತೀರಾ ಅಲ್ವಾ. ಇನ್ನು ಇಲ್ಲಿ ಮೊಳಕೆ ಕಾಳಿನ ಸಲಾಡ್ ಮಾಡ್ತಾಯಿದ್ದೀನಿ. ಸುಮಾರಷ್ಟು ವೀಡಿಯೋಸಲ್ಲೂ ಕೂಡ ತೋರಿಸ್ತೀನಿ ತೋರಿಸಿದ್ದೀನಿ, ಆದರೂ ಕೂಡ ಹೇಳ್ತೀನಿ ನೋಡಿ. ಎರಡು ಇಡಿಯಷ್ಟು ಮೊಳಕೆ ಕಾಳು ತೊಗೊಂಡಿದ್ದೀನಿ, ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ, ಅರ್ಧ ಸೌತೆಕಾಯಿ, ಅರ್ಧ ಕ್ಯಾರೆಟು, ಒಂದು ಫುಲ್ಲು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಉಪ್ಪು ಮತ್ತು ಪೆಪ್ಪರ್ ಹಾಕಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಟೊಮೊಟೊ ಹಾಕಿರೋದ್ರಿಂದ ಏನು ಸಖತ್ತಾಗಿತ್ತು ಗೊತ್ತಾ ಸಲಾಡು ಟೇಸ್ಟು ಸೂಪರ್ ಸೂಪರಾಗಿತ್ತು. ಇದನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರು ಕೂಡ ತುಂಬ ಒಳ್ಳೆಯದು, ಪ್ರೋಟೀನ್ ಜಾಸ್ತಿ ಇರುತ್ತೆ ಇದರಲ್ಲಿ, ತೊಗೋಬೋದು. ಇಲ್ಲಿ ಸೌತೆಕಾಯಿನ ಒಂದು ಸ್ಕಿಪ್ ಮಾಡಿಬಿಟ್ಟು ಇದಕ್ಕೆ ನೀವು ಮೊಟ್ಟೆನ ಚೆನ್ನಾಗಿ ಹೊಡೆದು ಮಿಕ್ಸ್ ಮಾಡಿಬಿಟ್ಟು ಹಂಗೆ ಎಗ್ ಬುರ್ಜಿ ಥರ ಕೂಡ ಮಾಡ್ಕೋಬೋದು, ಇಲ್ಲಾಂತಂದರೆ ಆಮ್ಲೆಟ್ ಥರ ಕೂಡ ಮಾಡಿಕೊಂಡು ತೊಗೋಬೋದು, ತುಂಬ ಒಳ್ಳೆಯದು. ಇಲ್ಲ ಇದಕ್ಕೆ ಕಡಲೆ ಹಸಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ದೋಸೆ ಥರ ಹಾಕ್ಕೊಂಡು ತಿಂದರೂ ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ. ಸೊ ಟ್ರೈ ಮಾಡೋಣ ಮುಂದಿನ ದಿನಗಳಲ್ಲಿ, ಏನು ಬೇಕಾದರೂ ಹೆಲ್ದಿಯಾಗಿ ಟ್ರೈ ಮಾಡ್ಬೋದು. ಮಾಡೋ ಪೇಷನ್ಸ್ ಇರಬೇಕು, ರೆಸಿಪಿಗಳು ಗೊತ್ತಿರಬೇಕು ಅಷ್ಟೇ, ಸೂಪರಾಗಿರುತ್ತೆ. ಇನ್ನು ನನ್ನ ಹಸ್ಬೆಂಡ್ಗೂ ಕೂಡ ಮಧ್ಯಾಹ್ನಕ್ಕೆ ಕಟ್ ಕಳಿಸ್ತಿದ್ದೀನಿ ಸಲಾಡು. ಇನ್ನು ನಾವು ಮನೇಲಿ ಎಲ್ಲರೂ ತಿಂದ್ವಿ ಸ್ನೇಹಿತರೆ, ನಾನು ಮಕ್ಕಳು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು. ಅವ್ರಿಗೆ ಲಂಚ್ ಬಾಕ್ಸ್ ಕಟ್ಟೋದಿರುತ್ತಲ್ವ, ಒಂದಷ್ಟು ಇರುತ್ತೆ, ಒಂದು ಪಲ್ಯ, ಇಲ್ಲಿ ನೋಡಿ ಇಲ್ಲಿ ಎರಡು ಥರದ್ದು ಆಯಿತಾ, ನೀರು ಮಜ್ಜಿಗೆ ಒಂದು ಬಾಟ್ಲಲ್ಲಿ ಕಟ್ಟು ಕಳಿಸ್ತೀನ. ನಡುವೆ ಸ್ವಲ್ಪ ಗಂಜಿ ಸ್ಕಿಪ್ ಮಾಡಿದ್ದೀನಿ ಇವತ್ತು, ಯಾಕಂತಂದರೆ ಸಲಾಡ್ ಇತ್ತಲ್ವ, ಡೈಲಿ ಕಂಪಲ್ಸರಿ ರಾಗಿ ಗಂಜಿ ಇದ್ದೇ ಇರುತ್ತೆ. ಮಧ್ಯಾಹ್ನಕ್ಕೆ ಅವರೇನಾದರೂ ಅವತ್ತು ಎಗ್ಸು ತಿನ್ನೋ ದಿನ ಆದರೆ ಕಂಪಲ್ಸರಿ ತಿನ್ನಲೇಬೇಕು ಅಂತ ಹೇಳ್ತಾರೆ. ಅವ್ರಿಗೊಂದು ಎರಡು ಮೊಟ್ಟೆ ಬೇಯಿಸ್ಕೊಡ್ತೀನಿ, ಇಲ್ಲ ಎರಡು ಮೊಟ್ಟೆಲಿ ಆಮ್ಲೆಟ್ ಹಾಕ್ಕೊಡ್ತೀನಿ. ಸೊ ಇವತ್ತು ಗುರುವಾರ, ಮನೇಲಿ ಯಾರೂ ಎಗ್ಸ್ ತಿನ್ನಲ್ಲ, ಸೊ ಹಾಗಾಗಿ ಎಗ್ಸ್ ಏನಿರಲ್ಲ. ಹೆಲ್ತ್ ವೈಸ್ ಅಂತೂ ಮಕ್ಕಳಿಂದ ಹಿಡಿದು ನಮ್ಮ ನಾನು ಹಸ್ಬೆಂಡ್ ಎಲ್ಲರೂ ಸ್ವಲ್ಪ ಕಾನ್ಷಿಯಸ್ಸಾಗೇ ಇರ್ತೀವಿ. ಅದಕ್ಕೆ ನಮ್ಮ ಮನೇಲಿ ತುಂಬ ಕಡಿಮೆ ಹುಷಾರು ತಪ್ಪೋದು. ಆ ವರ್ಷದಲ್ಲಿ ಯಾವಾಗಲೋ ಒಂದು ಸಲ ಎರಡು ಸಲ ಅಂದರೆ ಅದು ಬಟ್ರೆ ಮಾತ್ರ ಬಂದರೆ ಮಾತ್ರ ಬಿಡಲ್ಲ, ಒಂದು ಹತ್ತು ಹದಿನೈದು ದಿವಸ ಆ ಥರ ಇರುತ್ತೆ. ಬಿಟ್ಟರೆ ಹೆಲ್ತ್ ವೈಸ್ ಮಕ್ಕಳೆಲ್ಲನೂ ಆರಾಮಾಗೇ ಇದ್ದಾರೆ ಸ್ನೇಹಿತರೆ, ಚೆನ್ನಾಗೇ ಇದು ಮಾಡ್ತಾ ಇರ್ತೀವಿ. ಇನ್ನು ಇಲ್ಲಿ ನಾನು ಜಸ್ಟ್ ಬ್ರಷ್ ಮಾಡಿಕೊಂಡು ಫೇಸು ಸುಮ್ಮನೆ ಹಾಗೆ ತೊಳ್ಕೊ ಬಂದಿದ್ದೀನಿ. ನಿಮಗಿಲ್ಲಿ ಸೂಪರಾಗಿರುವಂಥ ಫೇಸ್ ಪ್ಯಾಕ್ ತೋರಿಸ್ತೀನಿ ನೋಡಿ. ಏನಪ್ಪ ಅಂತಂದರೆ ಹಾಫ್ ಟೊಮೊಟೊ ತೊಗೊಂಡಿದ್ದೀನಿ, ಅದ್ರ ಮೇಲೆ ಒಂದು ಕಾಫಿ ಪೌಡರ್ ಏನಿರುತ್ತೆ ಟೂ ರುಪೀಸ್ದು, ಅದರಲ್ಲಿ ಅರ್ಧ ಕಾಫಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಇದು ಮಾಡ್ಕೊಂಡು ರಬ್ ಮಾಡ್ಕೋಬೇಕು. ಒಂದು ಟೂ ಮಿನಿಟ್ಸು ಚೆನ್ನಾಗಿ ರಬ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಇನ್ನೊಂದು ಸ್ಟೆಪ್ ಇದೆ. ಸೊ ಎರಡು ಸ್ಟೆಪ್ ಇರುತ್ತೆ ಇದರಲ್ಲಿ.
ಇನ್ನೊಂದು ಸ್ಟೆಪ್ ಏನಪ್ಪ ಅಂತ ಕೂಡ ತೋರಿಸ್ತೀನಿ. ನೀವು ಅಬ್ಸರ್ವ್ ಮಾಡಿ, ಸ್ಕಿನ್ ಅನ್ನೋದು ಎಷ್ಟು ಗ್ಲೋ ಬಂದಿದೆ ಅಂತಂದರೆ ಒನ್ ಟೈಮ್ಗೆ ನಮ್ಗೆ ಇಷ್ಟೊಂದು ಬರುತ್ತೆ ಅಂತಂದರೆ ಡೈಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಈ ಒಂದು ಕಾಫಿ ಪೌಡರ್ ಏನಿದೆ, ಹಾಗೆ ಟೊಮೊಟೊದು ಹುಳಿ ಏನಿದೆ, ಇದೆಲ್ಲ ನಮ್ಮ ಬಾಡಿಯಲ್ಲಿರುವಂಥ ಟ್ಯಾನನ್ನು ತೆಗ್ದಾಕ್ಬಿಡುತ್ತೆ. ಸ್ಕಿನ್ನು ಕೂಡ ಬ್ರೈಟ್ ಆಗೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಪೇಷನ್ಸ್ ಇರಲ್ಲ ಸ್ನೇಹಿತರೆ, ಸುಮಾರಷ್ಟು ಟಿಪ್ಸ್ ಗೊತ್ತಿರುತ್ತೆ, ಬಟ್ ನಾನು ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಲ್ಲಿ ಎರಡನೇ ಸ್ಟೆಪ್ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಒಣಗಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಫಸ್ಟು ಕಾಫಿ ಪೌಡರಲ್ಲಿ ರಬ್ ಮಾಡ್ಕೊಂಡ್ವಾ, ಸೊ ಅದೇ ಅದೇ ಟೊಮೊಟೊ ಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಶುಗರು ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ರಬ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ, ಅದನ್ನು ಒಂದು ಹತ್ತು ನಿಮಿಷ ಬಿಟ್ಟು ಚೆನ್ನಾಗಿ ತಣ್ಣೀರಲ್ಲೇ ಫೇಸ್ ವಾಶ್ ಮಾಡ್ಕೊಂಡಿದ್ದೆ ಆದರೆ ತುಂಬ ಚೆನ್ನಾಗಿ ಗ್ಲೋ ಇರುತ್ತೆ. ಸ್ಕಿನ್ನು ಕೂಡ ನಮಗೆ ಬರ್ತಾ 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 ಹೆಲ್ದಿಯಾಗಿ ಚೆನ್ನಾಗಿ ಕಾಣಿಸುತ್ತೆ. ನೀವೇ ನೋಡಿ ಗೊತ್ತಾಗುತ್ತೆ, ನೀವೇ ಹೇಳಬೇಕು. ನಾನಂತೂ ನನಗೆ ಚೆನ್ನಾಗೇ ಅನಿಸಿದೆ, ನಿಮಗೆ ಹೇಗೆ ಅನಿಸಿದೆ ನನ್ನ ಬಿಫೋರ್ ಆಫ್ಟರ್ ಅನ್ನೋದು ನೀವೇ ಹೇಳಬೇಕು. ವಿಡಿಯೋದಲ್ಲಿ ನಾನು ಲೈವಾಗೆ ತೋರಿಸಿದ್ದೀನಲ್ಲ. ಇನ್ನು ಸುಮಾರಷ್ಟು ಜನ ಲೈವ್ ಮಾಡಿ ಅಂತ ಒಂದಿಬ್ಬರು ಸಿಸ್ಟರ್ಸ್ ಕೇಳಿದ್ರಿ. ಸೊ ನಂಗೆ ಟೈಮ್ ಇಲ್ಲ ಸ್ನೇಹಿತರೆ, ನನಗೂ ತುಂಬ ಆಸೆ ಯಾವಾಗಾದರೂ ಲೈವ್ ಮಾಡಬೇಕು, ಒನ್ ಟೂ ಅವರ್ಸ್ ನಿಮ್ಮ ಜೊತೆ ಎಲ್ಲ ಚಾಟಿಂಗಲ್ಲಿ ಮಾತಾಡಬೇಕು ಅಂತ ತುಂಬಾ ಆಸೆ ಇದೆ. ನನಗೆ ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಒಂದು ಮಕ್ಕಳಿರ್ತಾರೆ, ಅವ್ರನ್ನ ನಾನು ಎರಡು ಅವರ್ ಸೈಲೆಂಟಾಗಿ ಕೂರ್ಸೋಕ್ಕಾಗಲ್ಲ. ಇನ್ನೊಂದು ನಾನು ಟೈಲರ್ ಆಗಿರೋದ್ರಿಂದ ಯಾವಾಗ ಅಂದರೆ ಆವಾಗ ಹೇಳಲ್ಲ ಕೇಳಲ್ಲ, ಪಾಪ ಕಸ್ಟಮರ್ಸ್ ಬಂದುಬಿಡ್ತಾರೆ. ಸೊ ಅದೊಂದು ಭಯ ಅಷ್ಟೇ, ಇನ್ನೇನಿಲ್ಲ. ಅವತ್ತಾದರೂ ಒಂದಿನ ಒಂದು ದಿನ ಯಾರು ಯಾರು ಬರದೇ ಇರೋ ಥರ ಇದು ಮಾಡಿ ನಾನು ಒಂದು ದಿನ ವೀಡಿಯೋ ಅಂತೂ ಸಾರಿ ಲೈವ್ ಅಂತೂ ಬಂದೇ ಬರ್ತೀನಿ. ಬಂದರೆ ಮಾತ್ರ ಖಂಡಿತ ಇನ್ಫಾರ್ಮ್ ಮಾಡೇ ಮಾಡ್ತೀನಿ. ನಿಮಗೆ ಲೈವ್ ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಎಷ್ಟು ಜನಕ್ಕೆ ಇಷ್ಟ ಇದೆ ಲೈವಲ್ಲಿ ಮಾತಾಡೋದು ಅಂತ. ಸೊ ಫೇಸ್ ನೋಡ್ತಾ ಇದ್ದೀರಲ್ವ, ಆವಾಗೂ ಇವಾಗೂ ಎಷ್ಟೊಂದು ಚೆನ್ನಾಗಿದೆ ಅಂತ. ಸೊ ನಾನಿನ್ನೂ ಕಿಚನಲ್ಲಿದ್ದು ತೋರಿಸ್ತಾ ಇದ್ದೀನಿ, ಹಾಲ್ಗೆ ಕೆಮ್ರಾನ್ ತೊಗೊಂಡೋಗಿ ತೋರಿಸ್ತೀನಿ ನೋಡಿ. ಸ್ಕಿನ್ ಅನ್ನೋದು ಚೆನ್ನಾಗಿ ಬ್ರೈಟ್ ಆಗಿರುತ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇನ್ನೇನು ಯಾವುದೇ ಸೋಪು ಗೀಪು ಏನೂ ಹಾಕಿಲ್ಲ. ಸೊ ನಂದು ಸ್ವಲ್ಪ ಡಾರ್ಕ್ ಸ್ಕಿನ್ನೇ, ಸ್ವಲ್ಪ ತುಂಬ ವೈಟು ತುಂಬ ಕಪ್ಪು ಅನ್ನೋಂಗಿಲ್ಲ, ಮೀಡಿಯಮ್ ಸ್ಕಿನ್ನು. ಆದರೂ ಕೂಡ ನೋಡಿ ಪರವಾಗಿಲ್ಲ, ಚೆನ್ನಾಗೇ ಇದೆ. ಯಾಕೋ ಗಂಟ್ಲು ಸಿಕ್ಕಾಪಟ್ಟೆ ಇದಾಗ್ತಾಯಿದೆ. ನಾ ಬೆಳಗ್ಗಿನ ತಿಂಡಿ ಬಂದುಬಿಟ್ಟು ನನ್ನ ಇವತ್ತಿನ ಲಂಚ್ ಏನಪ್ಪ ಅಂತಂದರೆ ಒಂದಷ್ಟು ಪಲ್ಯ ಮೊಳಕೆ ಕಾಳು ತಿಂದೆ. ಹನ್ನೊಂದು ಗಂಟೆಗೆ, ಈ ನಡುವೆ ಯಾಕೋ ಹನ್ನೊಂದು ಗಂಟೆಗೆ ಹೊಟ್ಟೆ ಹಶ್ವಾಗ್ಬಿಡ್ತಿದೆ ಸ್ನೇಹಿತರೆ. ಹಂಗಾಗಿ ಏನು ಮಾಡ್ತಾಯಿದ್ದೀನಿ, ಹನ್ನೊಂದು ಗಂಟೆಗೆ ತಿಂದುಬಿಡ್ತಾಯಿದ್ದೀನಿ. ಅದಾದಮೇಲೆ ಏನು ಮಾಡ್ತಾಯಿದ್ದೀನಿ, ಒಂದು ಗಂಟೆಗೆ ಮತ್ತೆ ಊಟ ತಿಂತಾಯಿದ್ದೀನಿ. ಇದಾದಮೇಲೆ ನಾನು ಬಸ್ಸಾರು, ಅನ್ನ, ಪಲ್ಯ ಮತ್ತೆ ತಿಂದೆ. ನನಗೆ ಬಸ್ಸಾರು ಅಂದರೆ ಅಷ್ಟಿಷ್ಟ ಸ್ನೇಹಿತರೆ. ಮನೇಲಿ ನನ್ನ ಮಗನಿಗಂತೂ ಸೂಪರ್ ಫೇವ್ರೇಟು. ಅಮ್ಮ ಹೇಳಬೇಕಾ ಅಂತಾನೆ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾನೆ. ಇನ್ನು ಇವತ್ತು ಅಮ್ಮ ಬಂದಿದ್ರಾ, ಸೊ ಹಾಗೆ ಹೀಗೆ ಮಾತಾಡಿಕೊಂಡು ಮಿಷಿನ್ ಮೇಲೆ ಕುತ್ಕೊಳ್ಳೋಷ್ಟ್ರೊಳಗೆ ಎರಡು ಗಂಟೆ ಆಗೋಯಿತು. ಸೊ ಇವತ್ತೊಂದು ಎರಡು ಫ್ರಾಕ್ಸ್ ಇದೆ ಸ್ಟಿಚ್ ಮಾಡೋದು. ಸ್ಯಾರಿಯಲ್ಲಿ ಫ್ರಾಕ್ಸು ಸ್ಟಿಚ್ ಮಾಡೋದಿದೆ. ಇನ್ನು ನಾನು ಕೂಡ ರೆಡಿ ಆಗಿಬಿಟ್ಟು ತಿಂದು ರೆಡಿ ಆಗಿಬಿಟ್ಟು ಈ ಸ್ಯಾರಿಯಲ್ಲಿ ಒಂದು ಲೆಹೆಂಗ ಹೊಲಿಬೇಕು. ಅವ್ರು ಸಿಕ್ಕಾಪಟ್ಟೆ ದಪ್ಪ ಇದ್ದಾರೆ ಪಾಪ, ಅವ್ರಿಗೆ ಲೆಹೆಂಗ ಹೊಲಿಬೇಕು. ಪ್ಲಸ್ ಸೈಜು ಲೆಹೆಂಗ ಅಂತ ಹೇಳ್ಬೋದು. ಸೊ ಅದನ್ನು ಸ್ಟಿಚ್ ಮಾಡಬೇಕು. ಆ್ಯಂಡ್ ಇದರಲ್ಲಿ ಒಂದು ಸಿ ಚಿಕ್ಕ ಸಿಸ್ಟರ್ಸ್ಗೆ ಇಬ್ಬರಿಗೆ ಒಂದೇ ಥರ ಫ್ರಾಕ್ಸ್ ಹೊಲಿಬೇಕು. ಇಲ್ಲಿ ನೋಡಿ ಫೇಸ್ ಎಷ್ಟು ಚೆನ್ನಾಗಿದೆ. ಸಾಯಂಕಾಲ ಆಗೋಷ್ಟ್ರೊಳಗೆ ನನ್ನ ಫೇಸ್ ಎಷ್ಟು ಬಾಡೋಗಿದೆ ಗೊತ್ತಾ. ನಮ್ಮ ಮಧ್ಯದಲ್ಲಿ ಮಜ್ಜಿಗೆ ಕುಡ್ದಿದ್ದಾಯಿತು. ಅದಾದಮೇಲೆ ಸಾಯಂಕಾಲಕ್ಕೆ ಕೂಡ ನಾನು ಪಲ್ಯನೇ ತಿಂದೆ ಸ್ನೇಹಿತರೆ. ನನಗೆ ಬ್ಯುಸಿ ಇದ್ದಾಗ ನಾನು ಹೇಳ್ತೀನವಲ್ಲ, ಏನಿದ್ರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದೇ ನನಗೆ ಗೊತ್ತಿರೋದು. ಟೈಮ್ ಇದ್ದರೆ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊತೀನಿ. ಇನ್ನು ಇಲ್ಲಿ ಫೇಸ್ ನೋಡಿ ಹೆಂಗಾಗಿದೆ ಸಾಯಂಕಾಲದಷ್ಟೊತ್ತಿಗೆ. ಎರಡು ಲಾಂಗ್ ಫ್ರಾಕು, ಅಮ್ಮ ಸುಮಾರು ಐದು ಗಂಟೆಗೆ ಹೋದ್ರೆ ನಾನು ಅಮ್ಮನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಲಾಂಗ್ ಫ್ರಾಕ್ಸ್ ಎಲ್ಲ ಸ್ಟಿಚ್ ಮಾಡಿದ್ದುಂಟು. ಸೊ ಟೂ ಲಾಂಗ್ ಫ್ರಾಕ್ಸು ತುಂಬ ಕ್ಯೂಟಾಗಿ ಬಂದಿದೆ. ಮಕ್ಕಳು ಹಾಕಿ ನೋಡಬೇಕಷ್ಟೆ, ಅವ್ರು ಹೇಳಿರೋ ಪ್ಯಾಟರ್ನ್ ಥರನೇ ಸ್ಟಿಚ್ ಮಾಡಿದ್ದೀನಿ. ಸೊ ಈ ಥರ ಸ್ವಲ್ಪ ಫ್ಲೀಟ್ಸು ಬಫ್ ಸ್ಲೀವ್ ಇಕ್ಕಬೇಕು, ಮೇಲೆ ಒಂದು ಮೂರು ನಾಲ್ಕು ಫ್ಲೀಟ್ಸ್ ಬರಬೇಕು, ಮಧ್ಯದಲ್ಲಿ ಬೆಲ್ಟ್ ಕೊಡಬೇಕು ಅಂತ ಹೇಳಿದರು. ಸೊ ಅವರು ಒಂದು ರೆಫರೆನ್ಸ್ ಫ್ರೀ ಪಿಕ್ ಕಳಿಸ್ತಾರೆ, ಅಕ್ಕ ನನಗೆ ಈ ಥರ ಡಿಸೈನ್ ಬೇಕು ಅಂತ. ಸ ನಾನು ಅದೇ ಥರ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಚೆನ್ನಾಗಿದೆ. ಮೇ ಬಿ ನಾಳೆ ಬಂದು ಈಸ್ಕೊಂಡು ಹೋಗ್ಬೋದು ಕಸ್ಟಮರು, ನೋಡೋಣ. ಸೊ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಸ್ಟಿಚಿಂಗ್ ಅಂದರೆ ಸ್ಟಿಚಿಂಗಲ್ಲೇ ಕಳೆದು ಹೋಗ್ತೀನಿ. ಇದಾದಮೇಲೆ ಒಂದು ಬ್ಲೌಸು ಕೂಡ ಸ್ಟಿಚ್ ಮಾಡಿದೆ. ನಾಳೆ ನಾಳಿದ್ದಂತೂ ಫುಲ್ ಬ್ಯುಸಿ, ಎಲ್ಲ ಸಾಟರ್ಡೆ ಸಂಡೇ ಅಷ್ಟರೊಳಗೆ ಕ್ಲಿಯರ್ ಮಾಡಿ ಅಂತ ಹೇಳಿದ್ದಾರೆ ಒಬ್ಬರು ಅರ್ಜೆಂಟ್ ಕಸ್ಟಮರ್ ಒಬ್ಬರು. ಸೊ ಆದಷ್ಟು ಅವ್ರಿಗೆ ಇದು ಮಾಡಬೇಕು. ನೋಡೋಣ ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಸಾಧ್ಯ ಆದಷ್ಟು ನಾನು ಕೂಡ ವ್ಲಾಗು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸ್ಟಿಚಿಂಗು ಕೂಡ ಇದೆ ಅಲ್ವಾ, ಸೊ ಹಾಗಾಗಿ ವೆಯ್ಟ್ ಲಾಸ್ ಅಂತೂ ಚೆನ್ನಾಗೇ ಹೋಗ್ತಿದೆ ಸ್ನೇಹಿತರೆ. ಸಂಡೇ ಅಂತೂ ರಿವ್ಯೂ ಮಾಡ್ತೀನಲ್ವ ವೆಯ್ಟು, ನೀವೇ ನೋಡಿ ಗೊತ್ತಾಗುತ್ತೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ರೊಟೀನು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಸಾಧ್ಯ ಆದರೆ ಮಾಡೇ ಮಾಡ್ತೀನಿ ಸ್ನೇಹಿತರೆ. ನನಗೆ ಈ ಸ್ಟಿಚಿಂಗಿಂದನೇ ನಂಗೆ ಸ್ವಲ್ಪ ಸ್ಕಿಪ್ ಆಗುತ್ತೆ ಅಷ್ಟೇ. ಖಂಡಿತವಾಗ್ಲೂ ಸಾಧ್ಯ ಆದರೆ ನಾಳೆ ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.